ಸಂತೋಷ, ಉತ್ಸಾಹ, ಚಟುವಟಿಕೆಗೆ ಪಕ್ಷಿಲೋಕದಲ್ಲಿ ಯಾವುದಾದ್ರೂ ಅನ್ಯಥಾ ಹೆಸರಿದ್ರೆ ಅದು ಬೀಸಣಿಕೆ ಬಾಲದ ಹಕ್ಕಿ. ಈ ಹಕ್ಕಿ ತನ್ನ ಪುಕ್ಕಗಳನ್ನ ನವಿಲು ರೆಕ್ಕೆ ಬಿಚ್ಚಿದ ಹಾಗೆ ಬಿಚ್ಚುತ್ತೆ. ಆದ್ರೆ ಇದರ ಪುಕ್ಕಗಳು ಚಿಕ್ಕದಾಗಿದ್ದು ನೋಡಲು ಹಿಂದಿನ ಕಾಲದ ಬೀಸಣಿಕೆ ಹಾಗೆ ಕಾಣೋದ್ರಿಂದ ಇದನ್ನ ಬೀಸಣಿಕೆ ಬಾಲದ ಹಕ್ಕಿ ಅಂತ ಕರೆದಿದ್ದಾರೆ. ಇದರ ಕಣ್ಣಿನ ಮೇಲಿನ ಬಿಳಿ ಪಟ್ಟೆ, ಕುತ್ತಿಗೆ ಭಾಗದ ಬಿಳಿ ಪಟ್ಟೆ ಹಾಗೂ ಎದೆ ಮೇಲೆ ಬಿಳಿ ಬಿಳಿ ಚುಕ್ಕೆಗಳಿರೋದ್ರಿಂದ ಇದನ್ನ ಆಂಗ್ಲ ಭಾಷೆಯಲ್ಲಿ white throated fan tailed fly catcher ಅಂತ ಕರೆದಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಈ hakkigalu ಗೂಡು ಕಟ್ತಾ ಇವೆ. ಈ hakkigalu ತಮ್ಮ ಮನೆ ಕಟ್ಟೋದಕ್ಕೆ ಗ್ರಾಮ ಪಂಚಾಯಿತಿಗೆ ಅರ್ಜಿನೂ ಹಾಕಿಲ್ಲ, ಹೌಸಿಂಗ್ ಬೋರ್ಡಿಂದ ಸಾಲನೂ ತಗೊಂಡಿಲ್ಲ. ತಮ್ಮ ಸ್ವಂತ ಶ್ರಮ ಕೌಶಲ್ಯದಿಂದ ನಿಸರ್ಗದಲ್ಲಿ ಸಿಗುವಂತಹ ಒಣಕಡ್ಡಿ, ಹುಲ್ಲುಗರಿಗಳು ಹಾಗೂ ಜೇಡರ ಬಲೆ ಬಳಸಿ ಗೂಡು ಕಟ್ಟುತ್ತವೆ. ನೋಡೋಣ ಈ hakkigalu ಹೇಗೆ ಗೂಡು ಕಟ್ಟುತ್ತವೆ ಅಂತ. ಗಂಡು ಹಾಗೂ ಹೆಣ್ಣು ಬೀಸಣಿಕೆ ಬಾಲದ ಹಕ್ಕಿಗಳೆರಡೂ ಸೇರಿ ಒಟ್ಟಿಗೆ ಗೂಡು ಕಟ್ತಿವೆ. ಲಂಟಾನ ಕಡ್ಡಿಯೊಂದಕ್ಕೆ ಹುಲ್ಲು ಕಡ್ಡಿಗಳನ್ನ ಜೋಡಿಸಿ ಸುತ್ತಲೂ ಜೇಡರ ಬಲೆ ಸುತ್ತಿ ಪುಟ್ಟ ಬಟ್ಟಲಿನ ಆಕಾರದಲ್ಲಿ ಗೂಡು ಕಟ್ಟಿವೆ. ಗೂಡು ಕಟ್ಟೋವಾಗಿನಿಂದ ಹಿಡಿದು ಮರಿಗಳು ಗೂಡು ಬಿಡುವವರೆಗೂ ಕೂಡ ಯಾವ ಹಕ್ಕಿಯನ್ನೂ ಸಹ ಗೂಡಿನ ಬಳಿ ಬಿಟ್ಕೊಳ್ಳೋದಿಲ್ಲ. ಇವುಗಳು ಈ ಸಮಯದಲ್ಲಿ ಬಹಳ ಆಕ್ರಮಣಕಾರಿಯಾಗಿ ವರ್ತಿಸುತ್ತವೆ. ಗೂಡನ್ನ ಕಟ್ಟುವಾಗ್ಲೂ ಕೂಡ ಯಾವುದಾದರೂ ಪರಭಕ್ಷಕ ಗೂಡನ್ನ ಗಮನಿಸುತ್ತಿದೆಯೇ ಇಲ್ಲವೇ ಎಂಬ ಎಚ್ಚರಿಕೆಯೊಂದಿಗೆ ಗೂಡು ಕಟ್ಟುತ್ತವೆ. ಒಂದು ಪಕ್ಷ ಆ ಜಾಗ ಅಪಾಯಕಾರಿಯಾಗಿ ಕಂಡುಬಂದ್ರೆ ಪ್ರಾಯಶಃ ಆ ಜಾಗವನ್ನ ತೊರೆದು ಬೇರೆಡೆ ಗೂಡು ಕಟ್ಟುತ್ತವೆ. ಇದೀಗ ಗೂಡು ತಯಾರಾಗಿದೆ. ಬೀಸಣಿಕೆ ಬಾಲದ ಹಕ್ಕಿ ಮೂರು ಮೊಟ್ಟೆಗಳನ್ನ ಇಟ್ಟಿದೆ ಹಾಗೂ ಕಾವು ಕೊಡೋ ಕೆಲಸ ಪ್ರಾರಂಭ ಆಗಿದೆ. ಎಲ್ಲಾ ಹಕ್ಕಿಗಳಿಗೆ ಈ ಸಮಯ ಒಂಥರ ತಪಶ್ಚರ್ಯವೇ ಸರಿ. ಮೊಟ್ಟೆಗಳಿಗೆ ಕಾವು ಕೊಡೋವಾಗ ಮೊಟ್ಟೆಗಳನ್ನ ತಿರುಗಿಸುತ್ತಾ ಮೊಟ್ಟೆಯ ಎಲ್ಲಾ ಭಾಗಕ್ಕೂ ಕಾವು ಸಿಗುವಂತೆ ನೋಡಿಕೊಳ್ಳುತ್ತವೆ. ಕಾವು ಕೊಡೋವಾಗ್ಲೂ ಕೂಡ ಪರಭಕ್ಷಕ ಪಕ್ಷಿ ಅಥವಾ ಇತರೆ ಅಪಾಯಗಳನ್ನ ಅತಿ ಸೂಕ್ಷ್ಮವಾಗಿ ಪರಿಶೀಲಿಸುತ್ತಿರುತ್ತವೆ. ಇತರೆ ಯಾವುದೇ ಪಕ್ಷಿಗಳ ಅಥವಾ ಮಾನವರೂ ಸೇರಿದಂತೆ ಇತರೆ ಜೀವಿಗಳ ಉಪಸ್ಥಿತಿ ಈ ಪಕ್ಷಿಗಳಿಗೆ ವಿಚಲಿತತೆ ಉಂಟು ಮಾಡುತ್ತಲೇ ಇರುತ್ತೆ. ಅದೇನೇ ಇದ್ರೂ ತಾಳ್ಮೆ ಹಾಗೂ ಜಾಗೃತೆ ಇವೆರಡೇ ಬೀಸಣಿಕೆ ಬಾಲದ ಹಕ್ಕಿಯ ಬಳಿಯಿರುವಂತಹ ಸದ್ಯದ ವಿಕಲ್ಪಗಳು.
ಇದ್ದಂತಹ ಮೂರು ಮೊಟ್ಟೆಗಳು ಒಡೆದು ಮರಿಗಳಾಗಿವೆ. ಮರಿಗಳು ಇನ್ನೂ ಸಹ ಕಣ್ತೆರೆದಿಲ್ಲ. ಇತರೆ ಜೀವಿಗಳಂತೆ ಹಕ್ಕಿಗಳಿಗೆ ಮೊಟ್ಟೆಯಿಂದ ಹೊರಬಂದ ಕೂಡಲೇ ಪ್ರಪಂಚವನ್ನ ನೋಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಕೆಲ ದಿನಗಳ ಸಮಯ ಬೇಕು. ಮರಿಗಳಿಗೀಗ ಗೊತ್ತಿರೋದು ಎರಡೇ ತಿಳಿವು. ಒಂದು ಹಸಿವಿಗಾಗಿ ತಿನ್ನೋದು, ಮತ್ತೊಂದು ನಿದ್ರಿಸೋದು. ಮೊಟ್ಟೆಯಿಂದ ಮರಿಗಳು ಹೊರಬಂದ್ರೂ ಕೂಡ ಆ ಮರಿಗಳಿಗೆ ಶಾಖದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಮರಿಗಳ ನಿರ್ದಿಷ್ಟ ಬೆಳವಣಿಗೆಯವರೆಗೂ ಕೂಡ ಮರಿಗಳಿಗೂ ಸಹ ಕಾವಿನ ಅವಶ್ಯಕತೆ ಇರುತ್ತೆ. ಜೊತೆಗೆ ಪರಭಕ್ಷಕರಿಂದ ಮರಿಗಳನ್ನ ಕಾಪಾಡುವ ವಿಧಾನವೂ ಹೌದು. ಗಂಡು ಹಾಗೂ ಹೆಣ್ಣು ಹಕ್ಕಿಗಳೆರಡೂ ಕೂಡ ಆಹಾರವನ್ನ ತಂದುಕೊಡ್ತಾ ಇವೆ. ಸಣ್ಣ ಪುಟ್ಟ ಕೀಟಗಳೇ ಈ ಹಕ್ಕಿಗಳ ಮುಖ್ಯ ಆಹಾರ. ಮರಿಗಳು ರೆಕ್ಕೆ ಪುಕ್ಕಗಳಿಂದ ಮೈತುಂಬಿಕೊಳ್ತಾ ಇವೆ. ಮೂರು ಮರಿಗಳು ಕೂಡ ಕ್ಷೇಮವಾಗಿವೆ. ಎರಡು ಮರಿಗಳು ಮಾತ್ರ ಕಣ್ತೆರೆದು ಜಗತ್ತನ್ನ ನೋಡ್ತಾ ಇವೆ. ಈಗಲೂ ಅವುಗಳಿಗೆ ಗೊತ್ತಿರೋದು ಒಂದು ಹಸಿವು, ಮತ್ತೊಂದು ನಿದ್ರೆ ಮಾತ್ರನೇ. ಈ ಪುಟ್ಟ ಗೂಡಲ್ಲಿ ಮೂರು ಮರಿಗಳ ಸಹಬಾಳ್ವೆ ಸಾಗ್ತಾ ಇದೆ. ಯಾವುದೇ hakkigalu ಸಹ ಮರಿಗಳು ಗೂಡಲ್ಲಿ ಹಿಕ್ಕೆ ಇಡೋದಿಕ್ಕೆ ಬಿಡೋದಿಲ್ಲ. ಮರಿಗಳು ಹಿಕ್ಕೆ ಇಡುವಾಗ ತಂದೆ ತಾಯಿ ಪಕ್ಷಿಗಳು ಆ ಹಿಕ್ಕೆಯನ್ನ ತಮ್ಮ ಕೊಕ್ಕಿನಿಂದ ತೆಗೆದು ಗೂಡಿನಿಂದ ಹೊರಗಡೆ ಬಿಸಾಡುತ್ತವೆ. ಗೂಡು ಸ್ವಚ್ಛವಾಗಿದ್ರೆ ಮರಿಗಳು ಕೂಡ ಸ್ವಾಸ್ಥವಾಗಿರುತ್ತವೆ. ಸ್ವಚ್ಛತೆ ಅನ್ನೋದು ಹಕ್ಕಿಗಳಿಗೆ ನೈಸರ್ಗಿಕವಾಗಿ ಬಂದ ಬಳುವಳಿಯಾಗಿದೆ. ತಾಯಿ ಹಕ್ಕಿ ಮರಿಗಳಿಗೆ ಮಲಗಿರಲು ಸೂಚನೆ ನೀಡ್ತಾ ಇದೆ. ಗೂಡಿಂದ ಮೇಲೆದ್ದು ಚಟುವಟಿಕೆಯಲ್ಲಿ ತೊಡಗಿದ್ರೆ ಪರಭಕ್ಷಕ ಪಕ್ಷಿಗಳಿಗೆ ಆಹ್ವಾನ ನೀಡಿದಂತಾಗತ್ತೆ. ಈ ತಂದೆ ತಾಯಿ hakkigalu, ವಿಶೇಷವಾಗಿ ತಾಯಿ ಹಕ್ಕಿಯ ಪಾಠ ಹಾಗೂ ಪಾತ್ರ ಬಹಳ ವಿಶಿಷ್ಟವಾದುದು. ಇದ್ದ ಮೂರು ಮರಿಗಳಲ್ಲಿ ಒಂದು ಹಕ್ಕಿ ಮರಿ ಹಾರಿ ಹೋಗಿರಬೇಕು ಅಥವಾ ಪರಭಕ್ಷಕನಿಗೆ ಬಲಿಯಾಗಿರಬೇಕು. ಮರಿಗಳೀಗ ಶೈಶವದಿಂದ ಬಾಲ್ಯಾವಸ್ಥೆಗೆ ಬಂದಾಗಿದೆ. ಇವುಗಳೀಗ ನೋಡಬಲ್ಲವು, ಎಲ್ಲ ವಸ್ತು, ವಿಷಯ ಹಾಗೂ ಪರಿಸ್ಥಿತಿಗಳನ್ನ ಗ್ರಹಿಸಬಲ್ಲವು. ಇವುಗಳ ಬಳಿ ರೆಕ್ಕೆಗಳು ಬೆಳೆದಾಗಿದೆ. ಹಾರಲು ಸಿದ್ಧವಿದ್ದರೂ ಕೂಡ ಕೆಲವು ಪಾಠಗಳನ್ನ ಕಲಿಯಬೇಕಿದೆ. ತಮ್ಮ ಬೆರಗುಗಣ್ಣುಗಳಿಂದ ಬಣ್ಣದ ಲೋಕವನ್ನ ಆಸ್ವಾದಿಸ್ತಾ ಇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅನ್ವೇಷಣೆಯೂ ಕೂಡ ಪ್ರಾರಂಭವಾಗಲಿದೆ. ಆದ್ರೆ ಸಮಯ ಇನ್ನೂ ಬಂದಿಲ್ಲ.
ತಾಯಿ ಹಕ್ಕಿ ಯಾವಾಗ್ಲೂ ಪ್ರತಿಬಂಧಿಸ್ತಾನೇ ಇರ್ತಾಳೆ. ಪ್ರಾಯಶಃ ಪಾಠಗಳಿನ್ನೂ ಮುಗಿದಿಲ್ವೇನೋ, ರೆಕ್ಕೆಗಳಿನ್ನೂ ಬಲಿತಿಲ್ವೇನೋ. ಹುಟ್ಟಿ ಬೆಳೆದ ಪುಟ್ಟ ಗೂಡೀಗ ಕಿರಿದಾಗಿದೆ, ರೆಕ್ಕೆಗಳು ಬಲಿತಾಗಿದೆ. ಹಾರುವ ಹಂಬಲ ಹಾಗೂ ತವಕಕ್ಕೆ ಕ್ಷಣಗಣನೆ ಮಾತ್ರ. ಪ್ರಾಯಶಃ ಕೂಗಿನ ಅರ್ಥಗಳನ್ನ ಕಲಿಸ್ತಾ ಇರಬಹುದು. ಸನ್ನಿವೇಶಗಳ ಆಧಾರದ ಮೇಲೆ ಕೂಗಿನ ಮೂಲಕ ಹೇಳುವ ಹಾಗೂ ಆಲೈಸುವ ಪಾಠಗಳಿರಬಹುದು. ಎರಡು ದಿನಗಳ ಬಳಿಕ ಗೂಡು ಬರಿದಾಗಿತ್ತು. ತೆರೆದ ಬಾಂದಳದ ಆಹ್ವಾನಕ್ಕೆ ಬೀಸಣಿಕೆ ಬಾಲದ ಹಕ್ಕಿ ಮರಿಗಳು ಹಾರಿಯಾಗಿತ್ತು.